ಇದು 1874ರ ಕಾಲ. ಸಮುದ್ರದ ದರೋಡೆಗಾರರು ಅಲೀನಾರ ಹಡಗಿನ ಮೇಲೆ ದಾಳಿ ಮಾಡುತ್ತಾರೆ. ಅಲೀನಾ ಧೈರ್ಯ ಹಾಗೂ ಬುದ್ಧಿವಂತಿಕೆಯಿಂದ ತನ್ನ ಹಡಗು ಮತ್ತು ಜೊತೆಯವರನ್ನು ರಕ್ಷಿಸುತ್ತಾಳೆ. ಪ್ರಯಾಣದ ನಂತರ ಅಲೀನಾ ತನ್ನ ಮಾರ್ಗದರ್ಶಕ ಜೇಡನ್ ಅವರ ಬಳಿ ಹೋಗಿ ವರದಿ ನೀಡುತ್ತಾಳೆ ಮತ್ತು ಮುಂದಿನ ಮಿಷನ್ ಕುರಿತು ಕೇಳುತ್ತಾಳೆ. ಜೇಡನ್ ಹೇಳುತ್ತಾರೆ, ಈಗ ನಿನಗೆ ಎಲ್ಲಿ ಹೋಗಬೇಕಾಗಿಲ್ಲ. ನನ್ನ ಅರಮನೆಯಲ್ಲೇ ಕೆಲಸ ಮಾಡಬೇಕು. ಅಲೀನಾ ಆಶ್ಚರ್ಯಚಕಿತಳಾಗುತ್ತಾಳೆ. ಮನೆಯಲ್ಲಿಯೂ ತಾಯಿಯು ಮದುವೆ ಮಾಡಿ ಕುಟುಂಬ ಸ್ಥಾಪನೆ ಬಗ್ಗೆ ಮಾತಾಡುತ್ತಾಳೆ. ಆದರೆ ಅಲೀನಾಳ ಹೃದಯದಲ್ಲಿ ಸಮುದ್ರ ಮತ್ತು ಸಾಹಸವೇ ತುಂಬಿರುತ್ತವೆ. ಅಲೀನಾ ಮದುವೆಗೆ ನಿಷೇಧಿಸುತ್ತಾಳೆ. ಒಂದು ದಿನ ಒಂದು ಚಿಟ್ಟೆ ಅಲೀನಾವನ್ನು ಒಂದು ಮಾಯಾಜಾಲದ ಕನ್ನಡದೊಳಗೆ ಕರೆದೊಯ್ಯುತ್ತದೆ. ಆ ಕನ್ನಡದ ಮತ್ತೊಂದೇ ಪಾರ್ಶ್ವದಲ್ಲಿ ಅಲೀನಾ ಚಿಕ್ಕಳಾಗಿ ವಂಡರ್ಲ್ಯಾಂಡ್ ಎಂಬ ವಿಚಿತ್ರ ಲೋಕಕ್ಕೆ ಹೋಗುತ್ತಾಳೆ. ಅಲ್ಲಿಯ ಬೇಟೆ ಪ್ರಾಣಿಯಾಗಿರುವ ಏಷ್ ಅವಳಿಗೆ, ನೀನು ಬೇಗನೆ ಯಾರನ್ನಾದರೂ ರಕ್ಷಿಸಬೇಕಿದೆ ಎಂದು ಹೇಳುತ್ತಾನೆ. ಅಲೀನಾ ಒಂದು ಮಾಯಾಜಾಲದ ಬಾಗಿಲು ಮೂಲಕ ಮುಂದೆ ಸಾಗುತ್ತಾಳೆ. ವಂಡರ್ಲ್ಯಾಂಡ್ನಲ್ಲಿ ವೈಟ್ ರಾಣಿ ಅಲೀನಾಗೆ ತಿಳಿಸುತ್ತಾಳೆ, ನಿನ್ನ ಗೆಳೆಯ ಹರಿಸನ್ ಬಿಕ್ಕಟ್ಟಿನಲ್ಲಿ ಇದ್ದಾನೆ. ಹರಿಸನ್ಗೆ ತನ್ನ ತಂದೆ ಕೊಟ್ಟ ಟೋಪಿ ಕಾಣಿಸಿಕೊಂಡಿರುವ ಕಾರಣ ಅವನಿಗೆ ತನ್ನ ಕುಟುಂಬ ಇನ್ನೂ ಜೀವಂತವಿರುವಂತಿದೆ ಅನ್ನಿಸುತ್ತದೆ. ಅಲೀನಾ ಹರಿಸನ್ನು ಭೇಟಿಯಾಗಿ ಅವನಿಗೆ ಸಮಾಧಾನವನ್ನು ನೀಡಲು ಯತ್ನಿಸುತ್ತಾಳೆ. ಆದರೆ ಅವನ ಹೃದಯ ಮುರಿದಿದೆ. ವೈಟ್ ರಾಣಿ ಹೇಳುತ್ತಾಳೆ, ಹರಿಸನ್ನು ಉಳಿಸೋಕೆ ಒಂದು ಮಾತ್ರ ಮಾರ್ಗ, ಅವನ ಕುಟುಂಬವನ್ನು ಉಳಿಸಲು ನೀನು ಕಾಲದ ಹಿಂದೆ ಹೋಗಬೇಕು. ಅಲೀನಾ ಈ ಲೋಕದವಳು ಅಲ್ಲದ ಕಾರಣ ಈ ಕೆಲಸ ಮಾಡಲು ಕರೆದೊಳಾಗುತ್ತಾಳೆ. ವೈಟ್ ರಾಣಿ ಅವಳನ್ನು ಒಂದು ದೊಡ್ಡ ಗಡಿಯಾರದ ಒಳಗೆ ಕಳುಹಿಸುತ್ತಾಳೆ. ಅಲ್ಲಿ ಕಾಲ ಎಂಬ ಶಕ್ತಿಶಾಲಿಯೂ ಇರುತ್ತಾನೆ. ಕಾಲ ಹೇಳುತ್ತಾನೆ, ಹೋದ ಹಿನ್ನೆಲೆ ಬದಲಾಯಿಸಲು ಸಾಧ್ಯವಿಲ್ಲ. ನಾನಿನ್ನಿಗೆ ಟೈಮ್ ಮಷೀನ್ ಕೊಡುವುದಿಲ್ಲ. ಉದಾಸಿಯಾದ ಅಲೀನಾ ಅಲ್ಲಿ ನಿಂಪಳುತ್ತಾಳೆ. ಅಷ್ಟರಲ್ಲಿ ರೆಡ್ ರಾಣಿ ಕೂಡ ಬರುವಳು. ಅವಳಿಗೂ ಕೂಡ ಟೈಮ್ ಮಷೀನ್ ಬೇಕು. ಅಲೀನಾ ರಹಸ್ಯವಾಗಿ ಸಮಯಚಕ್ರದ ಬಳಿಗೆ ಹೋಗುತ್ತಾಳೆ. ಕಾಲನ ಯಂತ್ರಮಾನವರು ಅವಳನ್ನು ಹಿಂಬಾಲಿಸುತ್ತಾರೆ. ಆದರೆ ಅಲೀನಾ ಸಮಯಚಕ್ರವನ್ನು ಕದಿದುಕೊಂಡು ಓಡುತ್ತಾಳೆ. ಅವಳು ಟೈಮ್ ಟ್ರಾವೆಲ್ ಮಾಡಿ ಹರಿಸನ್ನ ಕುಟುಂಬ ಜೀವಂತವಾಗಿದ್ದ ಸಮಯಕ್ಕೆ ಹೋಗುತ್ತಾಳೆ. ಹರಿಸನ್ನು ಭೇಟಿಯಾಗಿ ಎಲ್ಲವನ್ನೂ ವಿವರಿಸುತ್ತಾಳೆ. ಆದರೆ ಅಲ್ಲಿ ಅವನು ಅವಳನ್ನು ಗುರುತಿಸಲು ಸಾಧ್ಯವಾಗುವುದಿಲ್ಲ. ರೆಡ್ ರಾಣಿಯ ತಾಜ್ ಧಾರಣೆಯ ದಿನ ರೆಡ್ ರಾಣಿ ಹರಿಸನ್ನ ಮೇಲೆ ಕೋಪಗೊಂಡು ಪ್ರತೀಕಾರ ಮಾಡುವುದಾಗಿ ಬೆದರಿಸುತ್ತಾಳೆ. ಇದರಿಂದ ಹರಿಸನ್ನ ಕುಟುಂಬ ಖಿನ್ನಗೊಳ್ಳುತ್ತದೆ. ಹರಿಸನ್ ಮನೆಯನ್ನೇ ಬಿಟ್ಟು ಹೋಗಲು ನಿರ್ಧರಿಸುತ್ತಾನೆ. ಅಲೀನಾಳಿಗೆ ಒಂದು ವಿಷಯ ನೆನಪಾಗುತ್ತದೆ. ರೆಡ್ ರಾಣಿ ಬಾಲ್ಯದಲ್ಲಿ ತನ್ನ ಸಹೋದರಿ ವೈಟ್ ರಾಣಿ ಒಂದು ಕೇಕ್ ಕದ್ದು ಹಾಳು ಮಾಡಿದಾಗ ತಾಯಿ ರೆಡ್.